Welcome to News Insights Digital.
Freedom ಪಾರ್ಕಿನಲ್ಲಿ ಆಗಸ್ಟ್ 10ರಿಂದ 15ರವರೆಗೂ ಸತತವಾಗಿ 5 ದಿನಗಳ ಕಾಲ ಹೋರಾಟವನ್ನು ಮಾಡ್ತೀವಿ. ಆಗಸ್ಟ್ 10ರಿಂದ 15ರವರೆಗೂ 2023ರಂದು ಏನು ನಮಗೆ ಒಂದು ಮಾನ್ಯ ಶ್ರೀ KJ George ಸಾಹೇಬರು ನಮ್ಮನ್ನು ವಿಧಾನಸೌಧಕ್ಕೆ ಕರೆಸಿ ನಿಮ್ಮ ಈ ಒಳಗುತ್ತಿಗೆ ಪ್ರೋಸೆಸ್ನ ಒಂದು 3 ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ ಅಂತೇಳಿ ಒಂದು ಸಕಾರಾತ್ಮಕವಾಗಿ ನೀಡಿರ್ತಾರೆ. ಹಾಗಾಗಿ ನಾವು 3 ತಿಂಗಳಲ್ಲ 6 ತಿಂಗಳಾದರೂ ವರ್ಷ ಆಯಿತು, ವರ್ಷ ಆಗಿ ವರ್ಷದ ಮೇಲೆ 2-3 ತಿಂಗಳಾಯಿತು. ಆದರೂ ಸಮೇತ ನಮ್ಗೆ ಯಾವುದೇ ರೀತಿ ಒಂದು ಪರಿಹಾರ ಆಗಿರ್ಬೋದು, ಸೇವಾ ಭದ್ರತೆ ಆಗಿರ್ಬೋದು, ಯಾವುದೂ ರೀತಿ ನಮಗೆ ಒಂದು ಅನುಕೂಲ ರೀತಿ ಮಾಡಿಕೊಟ್ಟಿಲ್ಲ. ಹಾಗಾಗಿ ಪ್ರತಿನಿತ್ಯ ನಮ್ಮ ಕಾರ್ಮಿಕರು, ಅದು ಹೆಚ್ಚಿನಾಗಿ ಬೆಂಗಳೂರು ಭಾಗದಲ್ಲಿ ಗ್ಯಾಂಗ್ ಮ್ಯಾನ್ಗಳು ಮತ್ತು ಚಾಲಕರು ಹೆಚ್ಚಿನಾಗಿ ತುಂಬಾನೇ ಸಾವನ್ನಪ್ತಾ ಇದ್ದಾರೆ. ಈಗ ನಾವು ಸುಮಾರು ಕರ್ನಾಟಕದಲ್ಲಿ ಒಂದು 32,000 ಜನ ಕಾರ್ಮಿಕರಿದ್ದೀವಿ. 32,000 ಜನ ಕಾರ್ಮಿಕರಂದ್ರೆ ಯಾವ್ಯಾವ ರೀತಿ ಅಂದ್ರೆ, ಒಂದು ಸ್ಟೇಷನ್ ಆಪರೇಟರ್, ಸ್ಟೇಷನ್ ಸಹಾಯಕರು, ಮತ್ತೆ ಗ್ಯಾಂಗ್ ಮ್ಯಾನ್, ಮೀಟರ್ ರೀಡರು ಹಾಗೂ ಚಾಲಕರು, ಇಷ್ಟು ಜನ ನಾವೊಂದು 32,000 ಜನ ಕಾರ್ಮಿಕರಿದ್ದೀವಿ. ಹಾಗಾಗಿ ಇದೇ ತಿಂಗಳು ಸರ್ಕಾರಕ್ಕೆ 27ನೇ ತಾರೀಕುವರೆಗೂ ಗಡುವು ಕೊಡ್ತಾ ಇದ್ದೀವಿ. ಆ ಒಂದು 27ನೇ ತಾರೀಕೊಳಗೆ ನಮ್ಮನ್ನು ಕರೆಸಿ ಏನಾದರೂ ನಮ್ಮ ಪರವಾಗಿ ನಮ್ಮ ಬೇಡಿಕೆಗಳು ಏನು 2 ಬೇಡಿಕೆಗಳಿದ್ದಾವೆ. ಮೊದಲನೇ ಬೇಡಿಕೆ ಬಂದು ಹೊರಗುತ್ತಿಗೆ ಕಾರ್ಮಿಕರನ್ನು ಒಳಗುತ್ತಿಗೆ ಮಾಡುವುದು. ಎರಡನೇ ಬೇಡಿಕೆ ಬಂದು ಕೆಲಸದಿಂದ ತೆಗೆದುಹಾಕಿರುವ ಕಾರ್ಮಿಕರನ್ನು ಮರು ನೇಮಕ ಮಾಡುವುದು ಎರಡನೇ ಬೇಡಿಕೆ. ಈ ಎರಡು ಬೇಡಿಕೆ ಇಟ್ಕೊಂಡು ನಾವು ಇದೇ ತಿಂಗಳು ಜನವರಿ 28ರಂದು ಬೆಂಗಳೂರು ಫ್ರೀಡಂ ಪಾರ್ಕಿನಲ್ಲಿ 32,000 ಜನರೊಂದಿಗೆ ಕುಟುಂಬ ಸಮೇತ ಪ್ರತಿಭಟನೆ ಮಾಡ್ತಾ ಇದೀವಿ. ಯಾವ ರೀತಿ ಪ್ರತಿಭಟನೆ ಮಾಡ್ತಾ ಇದೀವಿ ಅಂದ್ರೆ, ಕರ್ನಾಟಕ ರಾಜ್ಯದ KPTCL ಮತ್ತೆ ಎಸ್ಕಾಂಗಳಲ್ಲಿ ವಿದ್ಯುತ್ ಉಪಕೇಂದ್ರಗಳನ್ನು ಸ್ಥಗಿತಗೊಳಿಸಿ ಸಂಪೂರ್ಣವಾಗಿ ಆ ದಿನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಬಂದ್, ಕರೆಂಟ್ ಬಂದನ್ನು ಮಾಡಿ ನಾವು ಒಂದು 28ನೇ ತಾರೀಕು ಪ್ರತಿಭಟನೆಗೆ ಇಳಿತಾ ಇದ್ದೀವಿ. ಒಂದು ವೇಳೆ ಸರ್ಕಾರ ಸ್ಪಂದಿಸಿಲ್ಲ ಅಂದ್ರೆ, ಇದೇ ತಿಂಗಳು 28ರ ಒಳಗೆ ಸ್ಪಂದಿಸಿಲ್ಲ ಅಂದ್ರೆ 28ನೇ ತಾರೀಕು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕರೆಂಟ್ ಅನ್ನು ಬಂದ್ ಮಾಡಿ 28ನೇ ತಾರೀಕು ಹೋರಾಟ ಕೋರ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಇದು ನಮ್ಗೆ ಯಾವುದೇ ರೀತಿ ಗುತ್ತಿಗೆದಾರರ ಕಡೆಯಿಂದ ದಿನ ಪ್ರತಿನಿತ್ಯ ಅವಳಿ ಯಾವ ರೀತಿ ಅಂದ್ರೆ ಹತ್ತ ವಸೂಲಿ ಮಾಡೋದು. ಕೆಲವು ಗುತ್ತಿಗೆದಾರರು ಅಂದ್ರೆ ಬರಂತ ಸಂಬಳದಲ್ಲಿ ನಮ್ಗೆ ಬರೋ 12, 13,000 ಸಂಬಳದಲ್ಲಿ ಅದರಲ್ಲಿ 5,000 ರೂಪಾಯಿ ಹಿಂಪಡಿತಾ ಇದ್ದಾರೆ. ಮತ್ತೆ ಅವ್ರ ಮನೆಯಲ್ಲಿ ಕಾರ್ ತೊಳ್ಕೊಂಬೋದು, ಮನೆ ತೊಳ್ಸ್ಕೊಂಬೋದೆಲ್ಲ ಗುತ್ತಿಗೆದಾರರು, ಕೆಲವು ಗುತ್ತಿಗೆದಾರರು ಮಾಡ್ತಾ ಇದ್ದಾರೆ. ನಮ್ಮನ್ನ ಜೀತದಾಳ ಪದ್ಧತಿಯಲ್ಲಿ ರೀತಿಯಲ್ಲಿ ಗುತ್ತಿಗೆದಾರರು ಬಳಸ್ಕೊಂತ ಇದ್ದಾರೆ.
ಪ್ರಶ್ನೆ ಮಾಡಿದ್ರೆ ಕೆಲಸದಿಂದ.
ಪ್ರಶ್ನೆ ಏನಾದ್ರು ಮಾಡಿದರೆ, ನೀವ್ ಯಾಕೆ ಈ ತರ ಮಾಡ್ತಾ ಇದ್ದೀರಾ, ನಾವ್ ಯಾಕೆ ಈ ಕೆಲಸ ಮಾಡ್ಬೇಕು, ನಮ್ ಕೆಲಸ ಅದು, ನಮ್ ಕೆಲಸ ನಾವ್ ಮಾಡ್ತೀವಿ ಅಂದ್ರೆ ಮರುದಿನನೇ ಅವ್ರನ್ನ ಕೆಲಸದಿಂದ ಕಿತ್ತಾಕ್ತಾ ಇದ್ದಾರೆ. ಈ ಗುತ್ತಿಗೆದಾರರ ಶೋಷಣೆ ಪದ್ಧತಿ ಖಂಡಿತ ನಿಲ್ಲೇಬೇಕು. ಅವ್ರನ್ನ ಹೊರಗಿಟ್ಟು ಇಲಾಖೆಯಿಂದ ನೇರವಾಗಿ ನಮಗೆ ವೇತನ ಪಾವತಿಸಿದರೆ ಮಾತ್ರ ನಾವು ಈ ಹೋರಾಟವನ್ನು ಹಿಂಪಡಿತೀವಿ. ಇಲ್ಲವಾದ್ರೆ ಬೃಹತ್ ಹೋರಾಟ ಏನು ಈ 32,000 ಕಾರ್ಮಿಕರ ಜೊತೆಗೆ ನಮ್ಮ ಹೆಂಡತಿ ಮಕ್ಕಳ ಜೊತೆ ಸೇರ್ಕೊಂಡು ಕುಟುಂಬ ಸಮೇತ ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ ಹೋರಾಟ ಮಾಡ್ತಾ ಇದೀವಿ. ಹಾಗಾಗಿ ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಉಪ ಮುಖ್ಯಮಂತ್ರಿಯಾದ DK Shivakumar ಸಾಹೇಬರಿಗೆ ಹಾಗೆ ಇಂಧನ ಇಲಾಖೆಯ ಸಚಿವರಾದ KJ George ಸಾಹೇಬರಿಗೆ ನಮ್ಮ ಕಾರ್ಮಿಕರಿಂದ ಸಂಘಟನೆಯ ವತಿಯಿಂದ ಹೃತ್ಪೂರ್ವಕವಾಗಿ ವಿನಂತಿ ಮಾಡ್ಕೊಂತ ಇದ್ದೀನಿ. ದಯವಿಟ್ಟು ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. 27ನೇ ತಾರೀಕೊಳಗೆ ನಮ್ಮನ್ನು ಕರೆಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಿ. ಇಲ್ಲ ಅಂದ್ರೆ 28ನೇ ತಾರೀಕು ಯಾರು ಏನೇ ಮಾಡಿದ್ರು, ಯಾರು ಏನ್ ಮಾತು ಕೇಳಿದ ಕಾರ್ಮಿಕರು ಎಲ್ಲ ಸಿದ್ಧರಾಗಿದ್ದೀವಿ. ನಾವು ಸಮೇತ 31 ಜಿಲ್ಲೆಯಲ್ಲೆಲ್ಲ ರಾಜ್ಯ ಪ್ರವಾಸ ಮಾಡಿ ಒಂದು ಕಾರ್ಮಿಕರ ಕರೆ ತಂದು ಕುಟುಂಬ ಸಮೇತ ಹೋರಾಟ ಮಾಡ್ತಾ ಇದೀವಿ. ಮತ್ತು ಪ್ರಮುಖವಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಂತ ಇರೋ ಮಾಧ್ಯಮದಲ್ಲಿ ಏನಂದ್ರೆ, ಇವತ್ತು ನಾವು ಇನ್ನ ಆಗ್ಬೇಕು ಅಂತಂದ್ರೆ, ಅಂದ್ರೆ ಈ ಕೆಲಸದಲ್ಲಿ ನಾವು ಏನು ಹೋರಾಟದಲ್ಲಿ ನಾವು ಯಶಸ್ಸು ಕಾಣಬೇಕು ಅಂತಂದ್ರೆ ಅದಕ್ಕೆ ಕಾರಣ ನೀವೇ ಆಗಿರ್ತೀರ. ದಯವಿಟ್ಟು ಹೆಚ್ಚಿನ ನಮ್ಗೆ ಬೆಂಬಲ ಕೊಡಿ, ಆ ನ್ಯಾಯಕ್ಕೆ ತಾವು ಒದಗಿಸ್ಕೊಡ್ಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ. ಪ್ರತಿನಿತ್ಯ ಸಾವು ನೋವುಗಳಾಗ್ತಾ ಇದೆ, ನಮ್ಗೆ ಯಾವುದೇ ರೀತಿಯಲ್ಲಿ ಸೇವಾ ಭದ್ರತೆಗಳು ಇಲ್ಲ, ಮತ್ತೆ ಒಂದು ಸರಿಯಾದ ರೀತಿ ವೇತನ ಕೂಡ ಇಲ್ಲ. ಹಾಗಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಮತ್ತೊಮ್ಮೆ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ಮಾಧ್ಯಮ.
ಕೆಪಿಟಿಸಿಎಲ್ ಮತ್ತು ಎಸ್ಕಾಂಸ್ ಹೊರಗುತ್ತಿಗೆ ನೌಕರರ ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆ ಹೋರಾಟದಲ್ಲಿ ಸುಮಾರು 5 ದಿನ ಸತತವಾಗಿ ನಡೆದಂತ ಹೋರಾಟದಲ್ಲಿ ಕೊನೆಯ ದಿನದಂದು ನಮ್ಮ ಜಾರ್ ಸಾಹೇಬರು ನಮ್ಮ ನಿಯೋಗವನ್ನು ಕರೆಸ್ಕೊಂಡು ಅಲ್ಲಿ ನಮ್ಮನ್ನ ಮನವೊಲಿಸುವಂತ ಪ್ರಯತ್ನ ಕೂಡ ಮಾಡಿದ್ರು. ಯಾವ ರೀತಿ ಅಂತ ಹೇಳಿದ್ರೆ, ನೀವು ಏನು ಒಳಗುತ್ತಿಗೆ ವಿಷಯ ಬೇಡಿಕೆಯನ್ನು ಇಟ್ಕೊಂಡಿದ್ದೀರಿ, ಈ ಒಳಗುತ್ತಿಗೆನ ನಾ ಮಾಡ್ಕೊಡ್ತೀನಿ ಅನ್ನೋ ಭರವಸೆನ ಜಾರ್ ಸಾಹೇಬರು ನಮ್ಗೆ ಕೊಟ್ಟಿದ್ರು. ನಾವು ಜಾರ್ ಸಾಹೇಬರ ಮೇಲೆ ಸಂಪೂರ್ಣವಾಗಿ ನಂಬಿಕೆಯನ್ನು ಇಟ್ಕೊಂಡು, ಯಾಕಂದ್ರೆ ಜಾರ್ ಸಾಹೇಬರು ಕೊಟ್ಟಂತ ಮಾತನ್ನ ಯಾವುದೇ ಕಾರಣಕ್ಕೂ ತಪ್ಪಲ್ಲ ಅನ್ನೋ ಭರವಸೆ ನಮ್ಮಲ್ಲಿತ್ತು. ಆ ಕಾರಣದಿಂದ ನಾವು ಹೋರಾಟನ ವಿಡ್ರಾ ಮಾಡ್ಕೊಂಡಿದ್ವಿ. ಆದರೆ ಅವ್ರು ತಗೊಂಡಂತ ಗಡುವು ಕೇವಲ 3 ತಿಂಗಳು. ಆದರೆ ಇವತ್ತಿಗೆ 1 ವರ್ಷ 4 ತಿಂಗಳಾದ್ರೂ ಅಂತ ತೃಪ್ತಿಕರ ಬೆಳವಣಿಗೆ ಈ ಕೆಲಸದಲ್ಲಿ ಕಂಡಿಲ್ಲ. ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಮಾನ್ಯ ಇಂಧನ ಸಚಿವರಾದ KJ George Saheb ಆಗಿರ್ಬೋದು, ಮತ್ತೆ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತ DK Shivakumar Saheb ಆಗಿರ್ಬೋದು, ಇವರಲ್ಲಿ ವಿಶೇಷವಾಗಿ ಒಂದು ವಿನಂತಿನ ಮಾಡ್ಕೋತೀನಿ. ಬಡ ಕಾರ್ಮಿಕರು ತುಂಬಾ ಕಷ್ಟದಲ್ಲಿ ಜೀವನ ಮಾಡ್ತಿದ್ದಾರೆ. ಕೇವಲ 14,000 ರೂಪಾಯಿ ಸಂಬಳ ಬರುತ್ತೆ. ಅದರಲ್ಲಿ ಗುತ್ತಿಗೆದಾರರು 5,000 ರೂಪಾಯಿ ರೀಫಂಡ್ ತಗೊಂಡು ಇವತ್ತು ಗುತ್ತಿಗೆದಾರರ ಬದುಕಲ್ಲಿ ಬೆಳಕೆ ಆರದಂತಾಗಿದೆ. ಸೊ ಹಾಗಾಗಿ ನೀವು ಯಾವತ್ತೂ ಈ ಸರ್ಕಾರ ಕಾರ್ಮಿಕರ ಪರ ಇದ್ದಂತ ಸರ್ಕಾರ, ಬಡವರ ಪರ ಇದ್ದಂತ ಸರ್ಕಾರ, ಮತ್ ಈ ಸರ್ಕಾರಕ್ಕೆ ನಾವು ವಿಶೇಷವಾಗಿ ನಿಮ್ಮ ಮೇಲೆ ಭರವಸೆ ಇಟ್ಕೊಂಡಿದೀವಿ. ಖಂಡಿತವಾಗ್ಲೂ ಈ ಒಳಗುತ್ತಿಗೆ ಕೆಲಸ ಕೊಡ್ತೀರಂತೇಳಿ ನಮಗೆ ಆಶ್ವಾಸ ಭರವಸೆ ಇದೆ. ದಯವಿಟ್ಟು ನಿಮ್ಮಲ್ಲಿ ವಿಶೇಷವಾಗಿ ನಾನು ವಿನಂತಿ ಮಾಡ್ಕೋತೀನಿ, ಈ ಒಳಗುತ್ತಿಗೆ ಪ್ರೊಸೆಸ್ ನ ಇದೇ ತಿಂಗಳು 27ರೊಳಗೆ ನಮಗೆ ಆದೇಶದ ರೂಪದಲ್ಲಿ ಕೊಡಬೇಕು. ಒಂದು ವೇಳೆ ನೀವು ಆದೇಶ ರೂಪದಲ್ಲಿ ಮಾಡಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಮ್ಮ ಎಲ್ಲಾ ಹೊರಗುತ್ತಿಗೆ ನೌಕರ ಸಂಸಾರದ ಸಮೇತ, ಕುಟುಂಬದ ಸಮೇತ ನಾವೇನ್ ಮಾಡ್ತೀವಿ, ಬಂದು ಫ್ರೀಡಂ ಪಾರ್ಕ್ ಅಲ್ಲಿ ರಾಜ್ಯದ ಎಲ್ಲಾ ವಿದ್ಯುತ್ ಕೇಂದ್ರಗಳನ್ನು ಆಫ್ ಮಾಡಿಬಿಟ್ಟು ನಮ್ಮ ಪ್ರತಿಭಟನೆಯನ್ನ ಮಾಡ್ತೀವಿ. ವೇದಿಕೆ ಸಂಘದ.
ಲಾರಿಗಳಿಗೆ ಕಂಬ ಹಾಕೊಂಡು ಮತ್ತೆ ಟ್ರಾನ್ಸ್ಫಾರ್ಮರ್ಗಳು ಹಾಕೊಂಡು ಈ ಶಿವಾಜಿನಗರ ಆಗಿರ್ಬೋದು, ಕಾವಲ್ ಬಸ್ತಿ ಆಗಿರ್ಬೋದು, ಶ್ರೀರಾಮ್ಪುರ ಆಗಿರ್ಬೋದು, ಅಂತ ಜಾಗಗಳಲ್ಲಿ ಕಾರ್ಗಳು ಓಡಾಡೋದೇ ಕಷ್ಟ. ಅಂಥದ್ರಲ್ಲಿ ನಾವುಗಳು ಲಾರಿ ಓಡಿಸ್ಕೊಂಡು ನಮ್ಮ ಜನಗಳಿಗೆ ಕರೆಂಟ್ ಕೊಡಿಸೋ ಸಲುವಾಗಿ ಎಷ್ಟು ಕಷ್ಟ, ಸತತ ಪ್ರಯತ್ನ ಕಷ್ಟಪಟ್ಟು ನಾವು ಕೆಲಸ ಮಾಡ್ತಿದೀವಿ ಅಂದ್ರೆ, ಆದ್ರೆ ನಮ್ಮ ಒಂದು ಕಷ್ಟ ಯಾರಿಗೂ ಇವ್ರಿಗೆ ಅರ್ಥನೇ ಆಗ್ತಾ ಇಲ್ಲ ಸಚಿವರುಗಳಿಗೆ, ನಾವೇನಕ್ಕೆ ಈ ತರ ಹೋರಾಟ ಮಾಡ್ತಾ ಇದೀವಿ ಏನು ಅಂತ ಅಂದ್ಬಿಟ್ಟು. ಆದ್ರಿಂದ ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರು ನಮ್ಗೆ ಸ್ವಲ್ಪ ಸಪೋರ್ಟ್.